A P Arjun ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಸಿನಿಮಾ ಮಾರ್ಟಿನ್ ಇದೇ ಅಕ್ಟೋಬರ್ ಹನ್ನೊಂದು ತಾರೀಕಿಗೆ ರಾಜ್ಯಾದ್ಯಂತ ಅಲ್ಲದೆ ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ, ಐದು ಭಾಷೆಯಲ್ಲಿ ಏಕಕಾಲಕ್ಕೆ ಬಿಡುಗಡೆ ಆಗುವಂತಹ ಸಿನಿಮಾ ಮಾರ್ಟಿನ್ ಸಿನಿಮಾ ಇದೇ ಅಕ್ಟೋಬರ್ ಹನ್ನೊಂದು ತಾರೀಕಿಗೆ. ಮತ್ತು ಡೇಟ್ ಅಂಕರು ಅನೌನ್ಸ್ಮೆಂಟ್ ಮಾಡಂಕರ್ ಈ ಒಂದು ಕೆಲವು ದಿನಗಳ ಕೆಲವು ತಿಂಗಳೇ ಕಳೆದು ಹೋಗ್ಬಿಟ್ಟೈತಿ. ಅದು ಡೇಟ್ ಅಂಕರು ಅನೌನ್ಸ್ಮೆಂಟ್ ಮಾಡೋಕೆ, ಯಾಕಂದರೆ ಟೀಸರ್ ಸಾಂಗ್ಸು ಮತ್ತು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೇಳಾಕತ್ತಿದ್ರು. ಮತ್ತು ಅದಂಕರು ಇನ್ನೊಂದು ಸ್ವಲ್ಪ ಡೇಟ್ ಸ್ವಲ್ಪ ಪೆಂಡಿಂಗ್ ಐತಿ. ಆದಷ್ಟು ಬೇಗ ಒಂದು ಅದೊಂದು ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರುವ ಆಗಿರುವುದರಿಂದ ಮತ್ತು ಸ್ವಲ್ಪ ಎಲ್ಲ ಬಿಗ್ ಬಜೆಟ್ ಸಿನಿಮಾ ಆಗಿರೋದ್ರಿಂದ ಮತ್ತು ಎಲ್ಲನೂ ಹಂತ ಹಂತವಾಗಿ ಹಂತ ಹಂತವಾಗಿ ಟೀಸರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಎಲ್ಲವನ್ನೂ ಹಂತ ಹಂತವಾಗಿ ಬಿಟ್ಕೊಂತ ಹೋಗ್ತಾರೆ. ಯಾಕಂದ್ರೆ ಈಗ ಮತ್ತು ಇದೊಂದು ದೊಡ್ಡ big budget cinema, pan India cinema, ಯಾಕೆ ಸಾಮಾನ್ಯ ಅಂಕರ ಅಲ್ಲಲ್ಲ. ಮತ್ತು ಯಾಕೆ ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋ ಆಗಿರೋದ್ರಿಂದ ಮತ್ತೆಲ್ಲನೂ ಮತ್ತು ಬಿಗ್ ಬಜೆಟಲ್ಲಿ ಕುತೂಹಲದಿಂದ ಮಾಡಿರ್ತಕ್ಕಂಥ ಸಿನಿಮಾ ಪ್ಯಾ ಮಾರ್ಟಿನ್. ಮತ್ತು ಅದೊಂದು ದೊಡ್ಡ ಮಟ್ಟದಲ್ಲಿ ಮತ್ತು ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಇವೆಲ್ಲ ಬಿಗ್ ಬಜೆಟಲ್ಲಿ ಬಿಗ್ ಸ್ಟೇಜ್ ಮೇಲೆ ಮತ್ತೊಂದು ಏನೋ ಒಂದು ದೊಡ್ಡ ಸಮಾರಂಭ ಮಾಡಿಕೊಂಡು ಈ ಒಂದು ಟೀಸರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು ಬಿಡುಗಡೆ ಮಾಡುವಂತೆ ಎಲ್ಲರೂ ಚರ್ಚೆಗಳು ನಡೆಯಾಕತ್ತವ. ಇದು ಇದೀಗ ಬಂದ ಮಾಹಿತಿ ಪ್ರಕಾರ ಏನು ಹೇಳಬೇಕಪ್ಪ ಅಂತಂತಂದ್ರೆ ಇದು ಡೇಟ್ ಅಂಕರ್ ಅನೌನ್ಸ್ಮೆಂಟ್ ನಿಮಗೆಲ್ಲ ಗೊತ್ತೈತಿ. ಅದು ಅಕ್ಟೋಬರ್ ಹನ್ನೊಂದು ಹನ್ನೊಂದು ತಾರೀಕಿಗೆ ನಿಮಗೆಲ್ಲ ಗೊತ್ತೈತಿ. ಯಾಕಂದರೆ ಈ ವರ್ಷ ಅಂಕರು ನಮ್ಮ ಧ್ರುವ ಸರ್ಜಾ ಅಭಿನಯದ ಎರಡು ಸಿನಿಮಾಗಳು ಬರ್ತಾವೆ. ಯಾಕಂದ್ರೆ ಅಕ್ಟೋಬರ್ ಹನ್ನೊಂದು ತಾರೀಕಿಗೆ ಅಂಕರ್ ಮಾರ್ಟಿನ್ ಅಂಕರ್ ಸಿನಿಮಾ ಅಂಕರ್ ಬರ್ತೀವಿ ಅಂತ ಗ್ಯಾರಂಟಿ ಅಂಕರ್ ಹೇಳಿಬಿಟ್ರೆ. ಮತ್ತು ಇದು ಎರಡನೇ ಸಿನಿಮಾ ಯಾವುದಪ್ಪ ನಿಮಗೆಲ್ಲ ಗೊತ್ತಾಗಿರ್ಬೋದು. ನಮ್ಮ ಪ್ರೇಮ್ ಅವರು ನಿರ್ದೇಶನದಲ್ಲಿ ಮೂಡಿ ಬಂದಿರುವ K D cinema. K D cinema ಅಂಕರು ಡಿ ಡಿಸೆಂಬರ್ ತಿಂಗಳಲ್ಲಿ ಇನ್ನೊಂದು ಡೇಟ್ ಅಂಕರು ಅನೌನ್ಸ್ಮೆಂಟ್ ಮಾಡಿಲ್ಲ. ಅದು ಅಂಕರು ಸ್ವಲ್ಪ ಏನೋ ಒಂದು ಬರದಿಂದ ಸಾಕಾಗೈತಿ, ಇನ್ನೊಂದು ಸ್ವಲ್ಪ ಕಂಪ್ಲೀಟ್ ಅಂಕರ್ ಆಗೈತೆ ಅಂತ ಹೇಳಿ ಸುದ್ದಿ ಅಂಕರ್ ಬಂದೈತೆ. ಕಂಪ್ಲೀಟ್ ಸಿನಿಮಾ ಅಂಕರ್ ಕಂಪ್ಲೀಟ್ ಅಂಕರ್ ಆಗೈತೆ ಅಂತ ಸುದ್ದಿ ಬಂದೈತಿ. ಮತ್ತು ಇನ್ನೇನಾದ್ರು ಸ್ವಲ್ಪ ವರ್ಕ್ ಏನಾರ ಇರ್ಬೋದು, ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಏನ್ರ ಒಟ್ಟು ಏನೋ ಅಡಚಣೆಯಿಂದ ಸ್ವಲ್ಪ ಇನ್ನೂ ಅಂಕರ್ ಆಗಿಲ್ಲ. ಯಾಕಂದ್ರೆ ಡಿಸೆಂಬರ್ ತಿಂಗಳದಂಕಲ್ ಈ ನಾವು ಸಿನಿಮಾ ಅಂಕರ್ ಬಿಡುಗಡೆ ಮಾಡ್ತೀವಿ ಅಂತೇಳಿ ಎಲ್ಲ ಕುತೂಹಲದಿಂದ ಎಲ್ಲರೂ ಕಾಯ್ಕೊಂತ ಕುಂತಾರ. ಆದಷ್ಟು ಬೇಗ ಈಗ ನಮ್ಮ ನಮ್ಮ ಧ್ರುವ ಸರ್ಜಾ ಅಭಿಮಾನಿಗಳಿಗಂಕರ ಫುಲ್ ಖುಷಿ ಯಾಕಪ್ಪ ಅಂತಂದ್ರೆ ಈ ವರ್ಷ ಎರಡು ಸಿನಿಮಾಗಳು ಕೊಡಕತ್ತಾರ ಅವರು. ಯಾಕಂದ್ರೆ ಇದು ಅಕ್ಟೋಬರ್ ತಿಂಗಳಾಗತ್ತಪ್ಪ ಅಂದ್ರೆ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಮೂರು ತಿಂಗಳು ಎರಡು ತಿಂಗಳು ಗ್ಯಾಪ್ ಇರ್ತದೆ. ಎರಡು ತಿಂಗಳು ಗ್ಯಾಪ್ ಇಲ್ಲ ಅಂತ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಈ ಸಿನಿಮಾಕರು ಕೆ ಡಿ ಸಿನಿಮಾಕರು ಬರೋದಂಕರು ಪಕ್ಕ ಅಂಕರ್ ಹೇಳಿಬಿಟ್ರೆ ನಮ್ಮ ನಿರ್ದೇಶನ ಅವರು, ನಮ್ಮ ಪ್ರೇಮ್ ಅವರು ಬರೋದಂಕರ್ ಪಕ್ಕ ಅಂಕರ್ ಹೇಳಿಬಿಟ್ರೆ. ಮತ್ತು ಈಗ ಮಾರ್ಟಿನ್ ಬಗ್ಗೆ ಮಾತಾಡೋದಾದಪ್ಪ ಅಂತಂದ್ರೆ ನಿಮಗೆಲ್ಲ ಗೊತ್ತೈತಿ, A P Arjun A P Arjun ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಸಿನಿಮಾ ಮಾರ್ಟಿನ್ ಸಿನಿಮಾ ಇದು ಅಕ್ಟೋಬರ್ ಅಕ್ಟೋಬರ್ ಹನ್ನೊಂದು ತಾರೀಕಿಗೆ ರಾಜ್ಯಾದ್ಯಂತವಾಗಿ ಅಲ್ಲದೆ ಮತ್ತು ನಮ್ಮ ಪ್ಯಾನ್ ಇಂಡಿಯಾ ಸಿನಿಮಾ ಭಾರತೀಯ ಚಿತ್ರರಂಗದಲ್ಲಿ ಐದು ಭಾಷೆದಲ್ಲಿ ರಿಲೀಸ್ ಆದ ಆಗುವಂಥ ಸಿನಿಮಾ ಮಾರ್ಟಿನ್ ಸಿನಿಮಾ. ಇದು ದೊಡ್ಡ ಮಟ್ಟದಲ್ಲಿ ಸಮಾರಂಭ ಮಾಡಿಕೊಂಡು ಒಂದು ಟ್ರೈಲರ್ ಬಿಡುಗಡೆ ಮಾಡ್ಬೇಕಂತ ಎಲ್ಲ ಚರ್ಚೆಗಳು ನಡೆಯಕತ್ತಾವು. ಆದಷ್ಟು ಬೇಗ ಟ್ರೈಲರ್ ಬಿಡಲಿ, ಪಿ ಟೀಸರ್ ಬಿಡಲಿ, ಎಲ್ಲವನ್ನೂ ಕುತೂಹಲ ಒಂದೊಂದು ಒಂದೊಂದು ಹಂತ ಹಂತವಾಗಿ ಬಿಡಲಿ, ನಾವು ನೀವು ಎಲ್ಲ ಕುತೂಹಲದಿಂದ ನೋಡೋಣ ಅಂತ ಹೇಳ್ತೀನಿ. ಯಾಕಂದ್ರೆ ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಗಸ್ಟ್ ಒಂಬತ್ತನೇ ತಾರೀಕಿಗೆ ರಾಜ್ಯಾದ್ಯಂತವಾಗಿ ತೆರೆ ಕಾಣಲಿರುವ ಸಿನಿಮಾ ದುನಿಯಾ ವಿಜಯ್ ಅವರು ನಿರ್ದೇಶನ, ಅವರೇ ನಿರ್ದೇಶನ, ಅವರೇ ಆ್ಯಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ ಭೀಮಾ ಸಿನಿಮಾ. ಅದು ಅಂಕರ ಆಗಸ್ಟ್ ಒಂಬತ್ತನೇ ತಾರೀಕಿಗೆ ರಾಜ್ಯಾದ್ಯಂತವಾಗಿ ನಾಲ್ಕುನೂರು ಬರೋಬ್ಬರಿ ನಾಲ್ಕುನೂರು ಥಿಯೇಟ್ರ್ಗಳಲ್ಲಿ ಅಪ್ಪಳಿಸೋಕೆ ರೆಡಿ ಐತಿ. ಆ ಸಿನಿಮಾನ ನೋಡಿರಿ. ಮತ್ತು ಅದಾಗಿನ ಮಕ್ಕಳಿಗೆ ನಿಮಗೆಲ್ಲ ಗೊತ್ತೈತೆ, ಹಂತ ಹಂತವಾಗಿ ಎಲ್ಲ ಸಿನಿಮಾಗಳು ಬರ್ತಾವೆ. ಅದು ಒಂದೇ ಅಲ್ಲದೆ ನಮ್ಮ ದುನಿಯಾ ಸರ್ ಆಗಿರ್ಬೋದು, ನಮ್ಮ ಶಿವಣ್ಣವ್ರ ಸರ್ ಅಭಿನಯದ ಭೈರತಿ ರಣಗಲ್, ಅದು ಅಂಕರ್ ಇನ್ನೂ ಡೇಟ್ ಅಂಕರ್ ಅನೌನ್ಸ್ ಮಾಡಿಲ್ಲ. ಅದು ಅಂಕರ್ ಬಂತಪ್ಪ ಅಂದ್ರೆ ಡೇಟ್ ಅಂಕರ್ ಅನೌನ್ಸ್ಮೆಂಟ್ ಮಾಡಿದ್ರಪ್ಪ ಅಂದ್ರೆ ಯಾವ ಯಾವ ದಿನಾಂಕ ಅಂಕರ್ ಹೇಳಿದ್ರಪ್ಪ ಅಂತಂದ್ರೆ ದಯವಿಟ್ಟು ನಿಮ್ಮ ಮುಂದೆ ಬಂದು ಹೇಳ್ತೀನಿ ಅಂತ ಹೇಳ್ತೀನಿ ನಾನು. ಈಗ ಅಂಕರ್ ಮಾರ್ಟಿನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಅಕ್ಟೋಬರ್ ಹನ್ನೊಂದು ತಾರೀಕಿಗೆ ರಿಲೀಸ್ ಆಗೋದು ಪಕ್ಕ ಅಂತೇಳಿ, ಬಹುತೇಕ ಪಕ್ಕ ಅಂತೇಳಿ ಎಲ್ಲವನ್ನು ಹೇಳಿಬಿಟ್ರ. ಇದಂಕರ್ ಹೆಚ್ಚಿಗೆ ಅಂಕರ್ ನಾ ಏನೂ ಮಾತಾಡೋಕೆ ಹೋಗಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಇಷ್ಟು ಮಾತಾಡಿದ್ರೆ ಜಾಸ್ತಿ ಆಗೈತೆ ಅಂತ ಅನ್ಕೊಂಡು ನಾನು. ಓಕೆ ಸರ್, ಇಷ್ಟಕ್ಕೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್. ನಮ್ಮ ಚಾನಲ್ಗೆ ಟ್ರೈಲರು, ಟೀಸರ್, ಸಾಂಗ್ಸು, ಕನ್ನಡ ಸಿನಿಮಾ ಸಿನಿಮಾದ ಬಗ್ಗೆ ಏನರ ಈ ಅಂದರೆ ಏನರ ಮಾಹಿತಿಗಳು ಏನರ ಇದ್ದವಪ್ಪ ಅಂತಂದ್ರೆ ಎಲ್ಲವನ್ನು ನಿಮ್ಗೆ ತಿಳಿಸೋಕೆ ನಾನು ಬರ್ತೀನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಓಕೆ ಸರ್, ನಾ ಏನಾರ ತಪ್ಪು ಮಾತಾಡಿದ್ರೆ ನನ್ನ ಮೇಲೆ ಕ್ಷಮೆ ಇಲ್ಲ ಸರ್. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳಕತ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸರ್.